ಯುವ ಪೀಳಿಗೆಗೆ ಪ್ರಜಾಪ್ರಭುತ್ವದ ಮಹತ್ವವನ್ನು ತಿಳಿಸುವ ಸದುದ್ದೇಶದಿಂದ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು ಅರ್ಥಪೂರ್ಣವಾಗಿ ಚಿಕ್ಕಮಗಳೂರಿನಲ್ಲಿ ಆಚರಿಸಲಾಯಿತು. ನಗರದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜಿಲ್ಲಾ ಆಟದ ಮೈದಾನದಲ್ಲಿ ಆಯೋಜಿಸಲಾದ ಸೈಕಲ್ ಜಾಥಾಕ್ಕೆ ಜಿಲ್ಲಾ ಪಂಚಾಯತ್ ಸಿಇಒ ಕೀರ್ತನಾ ಚಾಲನೆ ನೀಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಭೋಜೇಗೌಡ ಮಾತನಾಡಿ, ದೇಶದ ಏಕತೆ, ಅಖಂಡತೆ ಮತ್ತು ರಾಷ್ಟ್ರೀಯತೆಯನ್ನ ನಮ್ಮ ಸಂವಿಧಾನ ಒಳಗೊಂಡಿದೆ. ಪ್ರಜಾಪ್ರಭುತ್ವದ ನಿಜವಾದ ಅರ್ಥವನ್ನ ಯುವಜನತೆ ಅರಿತುಕೊಂಡು ನಡೆಯಬೇಕು. ಸಾಮಾಜಿಕ ನ್ಯಾಯ, ಸಮಾನತೆ, ಶಿಕ್ಷಣ ಮತ್ತು ಆರೋಗ್ಯ ಅಂಬೇಡ್ಕರ್ ನೀಡಿದ ಸಂವಿಧಾನದ ಮೂಲ ಆಶಯ. ಪ್ರತಿಯೊಬ್ಬ ನಾಗರಿಕನೂ ಈ ಆಶಯದಂತೆ ಬದುಕಿದ್ರೆ ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಸಾಧ್ಯ ಎಂದರು. ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕಿ ಬಿ ಮಾಲತಿ ಮಾತನಾಡಿ, ನಮ್ಮದು ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ. ಇದಕ್ಕೆ ಕಾರಣ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್. ಅವರು ನೀಡಿದ ಅವಕಾಶಗಳಿಂದಾಗಿ ಮಹಿಳೆಯರು ಇಂದು ಹಲವು ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ಸಾಬೀತುಪಡಿಸುತ್ತಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಸಿಟಿ ಜಯಕುಮಾರ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಉಪನಿರ್ದೇಶಕಿ ಮಂಜುಳಾ ಹುಲ್ಲಹಳ್ಳಿ, ಮುಖಂಡರಾದ ಕೆಟಿ ರಾಧಾಕೃಷ್ಣ, ವಕೀಲ ಅನಿಲ್ ಕುಮಾರ್, ಹುಣಸೆಮುಕ್ಕಿ ಲಕ್ಷ್ಮಣ್, ಮೋಹನ್, ಎಚ್ಡಿ ರೇವಣ್ಣ ಮುಂತಾದವರು ಭಾಗವಹಿಸಿದರು.
अपना वतन आंखों से अपनी संकल्प बोल के हम तो निकल पड़े, हर द्वार खोल के। गगन कहे विजयी भव, विजयी भव। गगन कहे विजयी भव।
ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥದ್ದು ನಮ್ಮ ಮುಂದಿನ ಪೀಳಿಗೆ ಪ್ರಜಾಪ್ರಭುತ್ವದ ಮಹತ್ವವನ್ನು ಅರಿಯಬೇಕು. ಪ್ರಜಾಪ್ರಭುತ್ವದಿಂದ ನಮಗೆ ಬಿ.ಆರ್. ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ ಬಹುದೊಡ್ಡ ವಿಚಾರ ಅನ್ನೋ ವಿಚಾರವನ್ನು ಇಡೀ ಪ್ರಪಂಚದಾದ್ಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ತಿಳಿದಿದ್ದಾರೆ. ಅವತ್ತು ಕೊಟ್ಟಂಥ ಆ ಸಂವಿಧಾನ 1949 26ರಲ್ಲಿ, ನವೆಂಬರ್ 26ನಲ್ಲಿ ಇವತ್ತು ಈ ಪ್ರಜಾಪ್ರಭುತ್ವವನ್ನು ಯಾವ ರೀತಿ ಉಳಿಸ್ಬೇಕು, ಯಾವ ರೀತಿ ಇದಕ್ಕೆ ಮನ್ನಣೆಯನ್ನು ನೀಡಬೇಕು ಅನ್ನೋ ವಿಚಾರವನ್ನು ಇವತ್ತು ಓತ್ ಮುಖಾಂತರ ನಾವು ಅನೇಕ ಬಾರಿ ನಮ್ಮ ಸದನಗಳಲ್ಲೂ ಕೂಡ ಓತ್ ತಗೊಳ್ತೀವಿ ನಾವು. ಇವತ್ತು ಯುವಕರು ಇದರ ಮಹತ್ವವನ್ನು ಅರಿಬೇಕಾಗ್ತದೆ. ಇವತ್ತು ಇದರ ಮಹತ್ವವನ್ನು ಅರಿಯದೇ ಇದ್ದರೆ ಮುಂದಿನ ದಿನಗಳಲ್ಲಿ ನಮ್ಮ ದೇಶದ ಸ್ವಾಭಿಮಾನದ ಅಖಂಡತೆ, ಏಕತೆ, ರಾಷ್ಟ್ರೀಯತೆ ಎಲ್ಲ ವಿಚಾರಗಳನ್ನು ಒಳಗೊಂಡಿದೆ. ಇವತ್ತು ಶಿಕ್ಷಣ ಮತ್ತು ಆರೋಗ್ಯ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಆಶಯ. ಇವತ್ತು ಕುವೆಂಪು ಅವರು ಹೇಳಿದ ಸರ್ವ ಜನಾಂಗದ ಶಾಂತಿಯ ತೋಟ ಈ ನಾಡು ಆಗಬೇಕಾಗಿದೆ. ಅದರ ಆಶಯನೇ ಇವತ್ತು ಪ್ರಮಾಣ ವಚನವನ್ನು ತಾವೆಲ್ಲ ಸ್ವೀಕಾರ ಮಾಡಲಿದ್ದೀರಿ. ಇವತ್ತು ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಇವತ್ತೀಗಾಗಲೇ ಇಷ್ಟೊತ್ತಿಗೆ ಉದ್ಘಾಟನೆ ಆಗಿತ್ತೆ ಅಂತ ಕಾಣ್ತದೆ. 8 ಗಂಟೆ ಟೈಮ್ ಇತ್ತು ಅಲ್ಲಿ. ಹಾಗಾಗಿ ತಾವೆಲ್ಲರೂ ಕೂಡ ಬಂದಿದ್ದೀರಿ. ನಾನು ಹೆಚ್ಚು ಮಾತಾಡೋಕ್ಕೆ ಹೋಗೋದಿಲ್ಲ. ಇವತ್ತು ಡಾಕ್ಟರ್ BR Ambedkar ಅವರ ಆಶಯ, ಸಂವಿಧಾನದ ಆಶಯದಂತೆ ಈ ನಾಡಿನ ಪ್ರತಿಯೊಬ್ಬ ರಾಜಕಾರಣಿಯು, ಪ್ರತಿಯೊಬ್ಬ ಅಧಿಕಾರಿಯು, ಈ ನಾಡಿನ ಎಲ್ಲ ಜುಡಿಷಿಯರಿ, ಯಾರು ಸುಪ್ರೀಂ ಕೋರ್ಟ್ ಜಡ್ಜ್ ಇರ್ಬೋದು, ಹೈಕೋರ್ಟ್ ಜಡ್ಜ್ ಇರ್ಬೋದು, ನಮ್ಮಲ್ಲಿ ಕೆಲಸ ಮಾಡ್ತಕ್ಕಂಥ ಮೊಫ್ಸೆಲ್ ಕೋರ್ಟಲ್ಲಿ ಕೆಲಸ ಮಾಡ್ತಕ್ಕಂಥ ಜಡ್ಜಸ್ ಇರ್ಬೋದು, ಎಲ್ಲ ವರ್ಗದವರು ಇದರ ಪಾಲನೆಯನ್ನು ಮಾಡಿದರೆ ನಾವೆಲ್ಲ ಓದ್ತಾಡಿದ್ದೀವಿ. ನಾವು ಆ ಪ್ರಜಾಪ್ರಭುತ್ವದ ಅಡಿಯಲ್ಲಿ, ಸಂವಿಧಾನದ ಅಡಿಯಲ್ಲಿ ಓದ್ ತಗೊಂಡವರು. ಈ ಓದ್ ತಗೊಂಡವರು ಸರಿಯಾದ ರೀತಿ ಅವರವರ ಕಾರ್ಯವನ್ನು ನಿರ್ವಹಿಸಿಬಿಟ್ರೆ ಈ ಪ್ರಜಾಪ್ರಭುತ್ವದ ಆಶಯ ಈಡೇರೋದಿಲ್ವಾ? ಸ್ವಸ್ಥ ಸಮಾಜವನ್ನು ಕಟ್ಟಕ್ಕಾಗೋದಿಲ್ವಾ? ನಮ್ಮ ಹಿರಿಯರೆಲ್ಲ ಸ್ವಸ್ಥ ಸಮಾಜವನ್ನು ಅವರೆಲ್ಲ ಕಟ್ಟಿದ್ರು. ಆ ಕಟ್ಟಿದರ ಫಲವಾಗಿ ನಾವೆಲ್ಲ ಇವತ್ತಿದ್ದೇವೆ. ಹಾಗಾಗಿ ಮುಂದಿನ ಪೀಳಿಗೆ ಇದರ ಮಹತ್ವವನ್ನು ಅರಿಬೇಕು. ದಯಮಾಡಿ ತಾವೆಲ್ಲ ಇವತ್ತು ಬಂದಿದ್ದೀರಿ.
ಇಂದು ವಿಶ್ವದ ಬಹುದೊಡ್ಡ ಪ್ರಜಾಪ್ರಭುತ್ವ ದೇಶ ಅಂತ ಭಾರತ ದೇಶವನ್ನ ಏನು ಕರಿತಾ ಇದ್ದೀವಿ, ಅದಕ್ಕೆ ಮೂಲ ಕಾರಣ ಡಾಕ್ಟರ್ BR Ambedkar ಅವರು. ಅವರು ಕೊಟ್ಟಂತ ಸಂವಿಧಾನದಿಂದ ನಾವೆಲ್ಲರೂ ಈಗ ನಾನು ಒಬ್ಬ ಮಹಿಳೆಯಾಗಿ ಈ ಸ್ಥಾನಕ್ಕೆ ಬರಲು ಕಾರಣನೇ ಡಾಕ್ಟರ್ BR Ambedkar ಅವರು ಕೊಟ್ಟಂತಹ ಸಂವಿಧಾನದ ಮೀಸಲಾತಿ ಅನ್ವಯ. ಹಾಗಾಗಿ ನಮ್ಮ ಭಾರತ ಬಹುದೊಡ್ಡ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನ ಈ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಹಾಗೂ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇಂದು ಸೈಕಲ್ ಜಾಥಾವನ್ನು ಆಯೋಜನೆ ಮಾಡಿದ್ದೇವೆ. ನಮ್ಮ ಭಾರತದ ಭವ್ಯ ಭವಿಷ್ಯ ಶಾಲಾ ಕಾಲೇಜುಗಳ ಕೊಠಡಿಗಳಲ್ಲಿ ನಿರ್ಮಾಣ ಆಗ್ತದೆ ಅಂತ ಕೊಠಾರಿ ಆಯೋಗ ಹೇಳಿರೋದ್ರಿಂದ ಈ ನಮ್ಮ ಪ್ರಜಾಪ್ರಭುತ್ವದ ಬಗ್ಗೆ ಯುವ ಜನತೆಗೆ ಅರಿವನ್ನ ಮೂಡಿಸ್ಬೇಕಾಗಿದೆ. ಯುವ ಜನತೆಗೆ ಈ ಪ್ರಜಾಪ್ರಭುತ್ವ ಅಂತಂದ್ರೆ ಏನು, ನಾವು ನಮ್ಮನ್ನ ಹೇಗೆ ಆಳ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಅರಿವಾಗ್ಬೇಕು. ಮತ್ತೆ ಅವರು ನಮಗೆ ಸಂವಿಧಾನವನ್ನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆನೂ ಅವ್ರಿಗೆ ಯುವ ಜನತೆಗೆ ಅರಿವಾಗ್ಬೇಕು. ಹಾಗಾಗಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಯುವ ಜನತೆಯನ್ನ ಬಹು ಮುಖ್ಯ ಕೇಂದ್ರವಾಗಿಟ್ಟುಕೊಂಡು ಈ ದಿನ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನ ಆಚರಣೆ ಮಾಡಲಾಗ್ತಾ ಇದೆ. ನಮ್ಮ ಕರ್ನಾಟಕದ ಎಲ್ಲಾ 31 ಜಿಲ್ಲೆಗಳಲ್ಲೂ ಸಹ ಈ ದಿನ ಸೈಕಲ್ ಜಾಥಾವನ್ನ ಆಯೋಜನೆ ಮಾಡಲಾಗಿದೆ. ಎಲ್ಲರೂ ಕೂಡ ಸೈಕಲ್ ಜಾಥಾವನ್ನ ಮಾಡಿ ಯುವ ಜನತೆಗೆ ಪ್ರಜಾಪ್ರಭುತ್ವದ ಮಹತ್ವವನ್ನ ತಿಳಿಸ್ತಕ್ಕಂಥ ಒಂದು ಉದ್ದೇಶ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯದ್ದಾಗಿದೆ. ಹಾಗಾಗಿ.